ವಾರಾಂತ್ಯದಲ್ಲಿ ಎಲ್ಲರೂ ಕೂಡ ವೇಟ್ ಮಾಡೋದು ಒಂದು ಎಲಿಮಿನೇಷನ್ಗೋಸ್ಕರ, ಮತ್ತೊಂದು ಯಾರಿಗೆ ಕಿಚ್ಚನ ಮೆಚ್ಚುಗೆ ಚಪ್ಪಾಳೆ ಸಿಗುತ್ತೆ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೋಸ್ಕರ. ಸೊ ಈ ಒಂದು ವಿಷಯ ಅಂತ ಹೇಳಿದ್ರೆ, ಕಿಚ್ಚನ ಮೆಚ್ಚುಗೆ ಚಪ್ಪಾಳೆ ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಯಾರಿಗೆಲ್ಲ ಸಿಕ್ಕಿದೆ ಅಥವಾ ಯಾರಿಗೆ ಸಿಕ್ಕಿದೆ ಅನ್ನೋದ್ರ ಬಗ್ಗೆ ಮಾತಾಡೋಣ. ಅದಕ್ಕೂ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇರೋರು ಮಿಸ್ ಮಾಡದೆ ಈಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಒಂದು ನೋಟಿಫಿಕೇಶನ್ ಬೆಲ್ ಕೂಡ ಇರುತ್ತೆ, ಕ್ಲಿಕ್ ಮಾಡಿ ಆಲ್ ಅಂತ ಸೆಟ್ ಮಾಡಿ. ತುಂಬಾ ಜನ ಬೆಳಿಗ್ಗೆಯಿಂದ ಕಮೆಂಟ್ ಮಾಡ್ತಾ ಇದ್ದೀರಾ. ನಾನು ಎರಡು ವಿಡಿಯೋಸನ್ನು ಅಪ್ಲೋಡ್ ಮಾಡಿದ್ದೀನಿ. ಆ ಎರಡು ವಿಡಿಯೋದ ಕಮೆಂಟ್ ಬಾಕ್ಸಲ್ಲೂ ಕೂಡ ಕಂಟಿನ್ಯೂಸ್ ಆಗಿನೇ ಒಂದು ಕಮೆಂಟ್ ಬರ್ತಾ ಇದೆ. ಅದೇನಪ್ಪ ಅಂತ ಹೇಳಿದ್ರೆ, ಈ ವಾರದ ಕಿಚ್ಚನ ಮೆಚ್ಚುಗೆ ಚಪ್ಪಾಳೆ ಯಾರಿಗೆ ಸಿಕ್ಕಿದೆ, ಸೊ ಅದನ್ನ ತಿಳಿಸ್ಕೊಡಿ ಅಂತ ಹೇಳಿ. ಸೊ ಹೀಗಾಗಿನೇ ಈ ವಿಡಿಯೋನ ಮಾಡ್ತಾ ಇರೋದು. ಸೊ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡೋದಕ್ಕೆ ಸ್ವಲ್ಪ ಲೇಟ್ ಆಯಿತು. ಸೊ ಹೀಗಾಗಿನೇ ಇವಾಗ ವಿಡಿಯೋನ ಮಾಡ್ತಾ ಇದ್ದೀನಿ. ಇವಾಗ ನೇರವಾಗಿ ವಿಷಯಕ್ಕೆ ಬರೋದಾದ್ರೆ, ಇನ್ಫಾರ್ಮೇಶನ್ ಸಿಕ್ಕಿರೋ ಪ್ರಕಾರ ಕಿಚ್ಚನ ಮೆಚ್ಚುಗೆ ಚಪ್ಪಾಳೆಯನ್ನ ಈ ಸಲ ಕಿಚ್ಚ ಸುದೀಪ್ ಅವರು ಒಂದು ರೀಸನ್ ಅನ್ನ ಮೊದಲು ಕೊಡ್ತಾರೆ. ಅದೇನಪ್ಪಾ ಅಂತ ಹೇಳಿದ್ರೆ, ಈ ಹಿಂದೆ ಗಿಲ್ಲಿ ಅವರಿಗೆ ಕಿಚ್ಚನ ಮೆಚ್ಚುಗೆ ಚಪ್ಪಾಳೆ ಸಿಕ್ಕಿದೆ, ಮ್ಯೂಟಂಟ್ ರಘು ಅವರಿಗೆ ಕಿಚ್ಚನ ಮೆಚ್ಚುಗೆ ಚಪ್ಪಾಳೆ ಸಿಕ್ಕಿದೆ, ಧನುಷ್ ಗೌಡ ಅವರಿಗೆ ಕಿಚ್ಚನ ಮೆಚ್ಚುಗೆ ಚಪ್ಪಾಳೆ ಸಿಕ್ಕಿದೆ, ಹಾಗೆಯೇ ರಕ್ಷಿತಾ ಶೆಟ್ಟಿ ಅವರಿಗೂ ಕೂಡ ಕಿಚ್ಚನ ಮೆಚ್ಚುಗೆ ಚಪ್ಪಾಳೆ ಸಿಕ್ಕಿರುವಂತದ್ದು. ಈ ನಾಲ್ವರು ಕಿಚ್ಚನ ಮೆಚ್ಚುಗೆ ಚಪ್ಪಾಳೆಯನ್ನ ಪಡ್ಕೊಂಡಿದ್ದಾರೆ. ಬಟ್ ಅಲ್ಲಿ ಆಗಿರುವಂತಹ ಒಂದು ಸಮಸ್ಯೆ ಏನಪ್ಪಾ ಅಂತ ಹೇಳಿದ್ರೆ, ಕಿಚ್ಚನ ಮೆಚ್ಚುಗೆ ಚಪ್ಪಾಳೆ ಸಿಕ್ಕಿದ ನಂತರ ಇಮಿಡಿಯೇಟ್ ನೆಕ್ಸ್ಟ್ ವಾರದಿಂದನೇ ತುಂಬಾ ಜನರ ಗೇಮ್ಗಳು ಹಾಳಾಗಿದ್ದಾವೆ. ಅವರು ಅದನ್ನ ಅತಿರೇಕವಾಗಿ ತಲೆಗೆ ಹಚ್ಕೊಂಡ್ಬಿಟ್ಟಿದ್ದಾರೆ ಏನೋ ಗೊತ್ತಿಲ್ಲ. ಕಿಚ್ಚನ ಚಪ್ಪಾಳೆಯನ್ನ ಪಡ್ಕೊಂಡ ನಂತರ ತಾವು ಸುಪ್ರೀಂ ಅಂತ ಫೀಲ್ ಆಗ್ತಾ ಇದಾರೋ ಅಥವಾ ತಾವು ಮಾಡ್ತಾ ಇರೋದೆಲ್ಲ ಸರಿ ಅಂತ ಅವ್ರು ಫೀಲ್ ಆಗ್ತಾ ಇದಾರೋ ಗೊತ್ತಿಲ್ಲ. ಬಟ್ ಅವರಿಂದ ಸಾಕಷ್ಟು ತಪ್ಪುಗಳಾಗ್ತಾ ಇದಾವೆ. ಫಾರ್ ಎಕ್ಸಾಂಪಲ್, ರಕ್ಷಿತಾ ಶೆಟ್ಟಿ ಅವರೇನೆ ಇವಾಗ ಕಿಚ್ಚನ ಮೆಚ್ಚುಗೆ ಚಪ್ಪಾಳೆ ಸಿಗೋಕ್ಕಿಂತ ಮೊದಲು ತುಂಬಾನೇ ಚೆನ್ನಾಗಿ ಆಡ್ತಾ ಇದ್ರು. ಬಟ್ ಯಾವಾಗ ಕಿಚ್ಚನ ಮೆಚ್ಚುಗೆ ಚಪ್ಪಾಳೆ ಸಿಕ್ತೋ ಇಮಿಡಿಯೇಟ್ ನೆಕ್ಸ್ಟ್ ವಾರದಿಂದನೇ ಅವರು ನಾಮಿನೇಷನ್ಗೆ ಕೊಟ್ಟಂತಹ ರೀಸನ್ಗಳು ಅದಕ್ಕೆ ಅರ್ಥನೇ ಇರಲಿಲ್ಲ, ಆ ರೀತಿಯಾಗಿ ಆಗ್ತಾ ಇತ್ತು. ಇನ್ನು ಗಿಲ್ಲಿ ನಟ ಅವರು ಕೂಡ ಅಷ್ಟೇ ಕಿಚ್ಚನ ಮೆಚ್ಚುಗೆ ಚಪ್ಪಾಳೆಯನ್ನ ಪಡ್ಕೊಳ್ತಾರೆ. ಬಟ್ ಅದಾದ ನಂತರ ಸಾಕಷ್ಟು ಬಾರಿ ಇವರಿಗೆ ವಾರಾಂತ್ಯದಲ್ಲಿ ಕ್ಲಾಸ್ ತಗೊಳ್ಳುವಂತಹ ಸಿಚುವೇಶನ್ ಕೂಡ ಎದುರಾಯಿತು. ಇನ್ನು ಮ್ಯೂಟಂಟ್ ರಘು ಅವರು ಕಿಚ್ಚನ ಮೆಚ್ಚುಗೆ ಚಪ್ಪಾಳೆಯನ್ನ ಪಡ್ಕೊಂಡ್ರು, ನಂತರ ಇಮಿಡಿಯೇಟ್ ಅವರ ಗೇಮಲ್ಲಿ ಡೌನ್ ಫಾಲ್ ಆಯ್ತು ಅಂತಾನೆ ಹೇಳ್ಬಹುದು. ಇವರು ಏನಪ್ಪಾ ಅಂತ ಹೇಳಿದ್ರೆ ಕೇವಲ ಕಿಚನ್ ಏರಿಯಾದಲ್ಲಿ ಮಾತ್ರನೇ ಸೀಮಿತ ಆಗ್ಬಿಟ್ರು. ಯಾವುದೇ ವಿಷಯದಲ್ಲಿ ಸ್ಟ್ಯಾಂಡ್ ತಗೊಳ್ಳೋದಾಗಿರ್ಬಹುದು ಅಥವಾ ಟಾಸ್ಕ್ ಅಂತ ಬಂದಾಗ ತಾನು ಆಡ್ತೀನಿ ಅನ್ನೋದಾಗಿರ್ಬಹುದು, ನಾಮಿನೇಷನ್ ಅಂತ ಬಂದಾಗ ಇವ್ರ ಹೆಸರನ್ನ ಬೇರೆಯವ್ರು ತಗೊಂಡಾಗ ಯಾಕೆ ನನ್ನ ಹೆಸರು ತಗೊಂಡ್ರಿ ಅಂತ ಅವ್ರ ರೀಸನ್ ಅನ್ನು ಕೂಡ ಕೇಳ್ತಾ ಇರ್ಲಿಲ್ಲ. ಇವಾಗ ಫಾರ್ ಎಕ್ಸಾಂಪಲ್ ರೀಸೆಂಟ್ ಆಗಿನೇ ರಾಶಿಕಾ ಅವರು ಕ್ಯಾಪ್ಟನ್ ಆಗುವಂತಹ ಸಮಯ ಆ ವಾರ ಏನಿತ್ತು ಅಂದ್ರೆ, ಡೆವಿಲ್ ಅಥವಾ ವಿಲನ್ ಬಂದಿದ್ರಲ್ವಾ ಬಿಗ್ ಬಾಸ್ ಮನೆಗೆ, ಆ ಸಮಯದಲ್ಲಿ ರಾಶಿಕಾ ಅವರಿಗೆ ಒಂದು ಪವರ್ ಅನ್ನ ಕೊಟ್ಟಿದ್ರು, ಇಬ್ಬರನ್ನ ಕ್ಯಾಪ್ಟನ್ಸಿ ಓಟದಿಂದ ಹೊರಗಡೆ ಇಡಬೇಕು ಅಂತ ಹೇಳಿ. ರಘು ಮತ್ತೆ ಧನು ಅವರನ್ನ ಹೊರಗಡೆ ಇಟ್ಟಿದ್ರು. ಧನು ಅವರು ಅಟ್ಲೀಸ್ಟ್ ಪ್ರಶ್ನೆ ಏನಾದರೂ ಮಾಡಿದ್ರು, ಬಟ್ ರಘು ಅವರು ಏನು ಪ್ರಶ್ನೆ ಕೂಡ ಮಾಡಿರ್ಲಿಲ್ಲ. ಸೊ ಈ ರೀತಿಯಾಗಿ ರಘು ಅವರ ಗೇಮ್ ಕೂಡ ಅಲ್ಲಿ ಡೌನ್ ಫಾಲ್ ಆಯ್ತು. ಧನುಷ್ ಅವರಂತೂ ಇತ್ತೀಚೆಗೆ ತುಂಬಾನೇ ಸೇಫ್ ಗೇಮ್ ಆಡ್ತಾ ಇದ್ದಾರೆ, ಎಲ್ಲೂ ಕೂಡ ಜಾಸ್ತಿ ಕಾಣಿಸ್ಕೊಳ್ತಾನೆ ಇಲ್ಲ. ಟಾಸ್ಕ್ ಅಂತ ಬಂದ್ರೆ ಧನುಷ್ ಅವ್ರ ಹೆಸರು ಬರುತ್ತೆ, ಬಿಟ್ರೆ ಬೇರೆ ಎಲ್ಲೂ ಕೂಡ ಹೆಸರು ಬರ್ತಾ ಇಲ್ಲ. ಸೊ ಹೀಗಾಗಿ ಎಲ್ಲ ವಿಷಯವನ್ನ ಕನ್ಸಿಡರ್ ಮಾಡಿ ಕಿಚ್ಚ ಸುದೀಪ್ ಅವರು ಕಿಚ್ಚನ ಮೆಚ್ಚುಗೆ ಚಪ್ಪಾಳೆಯನ್ನ ನೀಡಿಲ್ಲ ಅನ್ನುವಂತಹ ಒಂದು ಇನ್ಫಾರ್ಮೇಶನ್ ಸಿಗ್ತಾ ಇದೆ. ಹೌದು, ಕಳೆದ ವಾರ ಕೂಡ ಕಿಚ್ಚನ ಚಪ್ಪಾಳೆ ಸಿಕ್ಕಿರಲಿಲ್ಲ, ಅದಕ್ಕೂ ಕಳೆದ ವಾರ ಕೂಡ ಕಿಚ್ಚನ ಚಪ್ಪಾಳೆಯನ್ನ ನೀಡಿಲ್ಲ. ಅದೇ ರೀತಿಯಾಗಿ ಈ ವಾರವೂ ಕೂಡ ಇವಾಗ ಎರಡು ವಾರ ಆಗಿತ್ತು ಕಿಚ್ಚನ ಚಪ್ಪಾಳೆ ನೀಡದೆ. ಸೊ ಮೂರನೇ ವಾರದಲ್ಲಾದರೂ ಕಿಚ್ಚನ ಮೆಚ್ಚುಗೆ ಚಪ್ಪಾಳೆ ನೀಡ್ತಾರೆ ಅಂತ ಹೇಳಿ ಎಲ್ಲರೂ ಕೂಡ ಕಾಯ್ತಾ ಇದ್ರೆ ಈ ವಾರ ಕೂಡ ಕಿಚ್ಚನ ಮೆಚ್ಚುಗೆ ಚಪ್ಪಾಳೆಯನ್ನ ನೀಡಿಲ್ಲ ಅನ್ನುವಂತಹ ಅಪ್ಡೇಟ್ ಸಿಗ್ತಾ ಇದೆ. ಆಲ್ಮೋಸ್ಟ್ ಎಪಿಸೋಡ್ ಮುಕ್ತಾಯವಾಗೋ ತನಕನೂ ಕೂಡ ಯಾವುದೇ ರೀತಿಯಾಗಿ ಕಿಚ್ಚನ ಮೆಚ್ಚುಗೆ ಚಪ್ಪಾಳೆ ನೀಡಿರಲಿಲ್ಲ ಅನ್ನುವಂತಹ ಅಪ್ಡೇಟ್ ಇದೆ. ಲಾಸ್ಟ್ ಮೂಮೆಂಟಲ್ಲಿ ಕೊಡ್ಲಿಲ್ಲ ಅಂತ ಕಾಣಿಸುತ್ತೆ. ಯಾಕಂತಂದ್ರೆ ಇವಾಗ ಎಪಿಸೋಡ್ನಲ್ಲಿ ಕಿಚ್ಚನ ಮೆಚ್ಚುಗೆ ಚಪ್ಪಾಳೆ ಏನಿದೆ ಸ್ಟಾರ್ಟಿಂಗ್ಲೇನೆ ಬರುತ್ತೆ. ಲಾಸ್ಟ್ ಸ್ವಲ್ಪ ಮೂಮೆಂಟಲ್ಲಿ ಕಿಚ್ಚನ ಚಪ್ಪಾಳೆಯನ್ನು ನೀಡೋದು ತುಂಬಾನೇ rare, zero point one percent ಅಷ್ಟೇನೆ. But ninety nine point nine nine percent ಹನ್ ಇಲ್ಲಿ ಕಿಚ್ಚನ ಮೆಚ್ಚುಗೆ ಚಪ್ಪಾಳೆನ ಯಾರಿಗೂ ಕೂಡ ನೀಡಿಲ್ಲ ಅನ್ನುವಂತಹ ಮಾಹಿತಿ ಇದೆ. ಸೊ ಅದೇ ರೀತಿಯಾಗಿ ಆಗಿರೋದ್ರಿಂದ ಈ ಸಲ ಕೂಡ ಕಿಚ್ಚನ ಚಪ್ಪಾಳೆ ಮಿಸ್ ಆಗಿದೆ. ನಿಮ್ಮ ಪ್ರಕಾರ ಈ ಸಲ ಕಿಚ್ಚನ ಮೆಚ್ಚುಗೆ ಚಪ್ಪಾಳೆನ ನೀಡ್ತಾ ಇದ್ರು ಅನ್ನೋದಾದ್ರೆ ಅದು ಯಾರಿಗೆ ಸಿಗ್ಬೇಕಾಗಿತ್ತು? ನಿಮ್ಮ ಪ್ರಕಾರ ಯಾರು ಡಿಸರ್ವ್ ಇದ್ರು ಅಂತ ಅನ್ಸುತ್ತೆ? ಕಾವ್ಯ ಅವರು ಅಂತ ಅನ್ಸುತ್ತಾ, ಗಿಲ್ಲಿ ಅವರು ಅಂತ ಅನ್ಸುತ್ತಾ, ರಘು ಅವರು ಅಂತ ಅನ್ಸುತ್ತಾ, ಸೂರಜ್ ಸಿಂಗ್ ಅವರು ಅಂತ ಅನ್ಸುತ್ತಾ, ಅಥವಾ ರಜತ್ ಅವರು ಅನ್ಸುತ್ತಾ? ನಿಮ್ಗೆ ಯಾರು ಅನ್ಸುತ್ತೆ ಅದನ್ನ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನ್ನ ಪ್ರಕಾರ ಓವರ್ ಆಲ್ ಆಗಿ ನೋಡೋದಾದ್ರೆ ಸೂರಜ್ ಹಾಗೇನೆ ಕಳೆದ ವಾರದಲ್ಲಿ ಆದಂತಹ ತಪ್ಪನ್ನ ಸರಿ ಮಾಡಿಕೊಂಡು ಇಂಪ್ರೂವ್ ಮಾಡಿಕೊಂಡು ತನ್ನ ಲ್ಯಾಂಗ್ವೇಜಲ್ಲಿ ಸಾಕಷ್ಟು ಹಿಡಿತವನ್ನು ಕಂಟ್ರೋಲ್ ಮಾಡ್ಕೊಂಡಿರುವಂತಹ, ಹಾಗೆಯೇ ಚೈತ್ರ ಅವರು ಇವರ ಫ್ಯಾಮಿಲಿ ಬಗ್ಗೆ ಮಾತಾಡ್ತಾ ಇದ್ರು ಕೂಡ ಅದನ್ನು ಸಖತ್ ಕಂಟ್ರೋಲ್ ಮಾಡಿ, ಅಶ್ವಿನಿ ಅವರು ಏನೇನೋ ಮಾತಾಡ್ತಾ ಇರುವಂತಹ ಸಮಯದಲ್ಲೂ ಕೂಡ ಇಲ್ಲಿ ಕಾವ್ಯ ಅವರ ಫ್ಯಾಮಿಲಿ ಬಗ್ಗೆ ಮಾತಾಡುವಂತಹ ಸಮಯದಲ್ಲೂ ಕೂಡ ರಜತ್ ಅವರನ್ನೇ ಹೋಗಿ ಅದನ್ನು ಕಂಟ್ರೋಲ್ ಕೂಡ ಮಾಡ್ತಾ ಇದ್ರು. ಸೊ ಈ ಎಲ್ಲ ವಿಷಯಗಳನ್ನು ನೋಡಿದ್ರೆ ಕಳೆದ ವಾರದಿಂದ ಈ ವಾರಕ್ಕೆ ದೊಡ್ಡ ಮಟ್ಟದಲ್ಲಿ ಬೆಳವಣಿಗೆ ಆಗಿರೋದು ರಜತ್ ಅವರಲ್ಲಿ. ಸೊ ಇವ್ರಿಗೆ ಸಿಗಬಹುದಾಗಿತ್ತೇನೋ, ಬಟ್ ಟಾಸ್ಕ್ ಮತ್ತೆ ಉಳಿದಿರುವಂತಹ ಓವರ್ ಆಲ್ ವಿಷಯವನ್ನ ನೋಡೋದಾದ್ರೆ ಸೂರಜ್ ಸಿಂಗ್ ಅವರು ಡಿಸರ್ವ್ ಮಾಡ್ತಾರೆ ಅಂತ ನನ್ನ ಅನಿಸಿಕೆ. ನಿಮ್ಮ ಪ್ರಕಾರ ಯಾರು ಈ ವಾರದ ಕಿಚ್ಚನ ಮೆಚ್ಚುಗೆ ಚಪ್ಪಾಳೆಯನ್ನ ಡಿಸರ್ವ್ ಮಾಡ್ತಾ ಇದ್ರು? ಕೊಟ್ಟಿದ್ದಿದ್ರೆ ಯಾರಿಗೆ ಕೊಡಬಹುದಾಗಿತ್ತು? ಅದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much for watching. Bye.